Shivamogga ದ ಯುವತಿ ಆನ್ಲೈನ್ನಲ್ಲಿ ಮೋಸ ಹೋಗಿದ್ದಾಳೆ. ಟೆಲಿಗ್ರಾಂ ಆಪ್ ಮೂಲಕ ಬಂದ ಉದ್ಯೋಗದ ಭರವಸೆಯನ್ನು ಅರಿಸಿಕೊಂಡು ಹೋಗಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿದ್ದಾಳೆ. ಆನ್ಲೈನ್ನಲ್ಲಿ ಉದ್ಯೋಗ ಹುಡುಕ್ತಾ ಬರೋಬ್ಬರಿ ಹನ್ನೊಂದು ಲಕ್ಷದ ಎಂಬತ್ತೆರಡು ಸಾವಿರದ ಇನ್ನೂರ ಎಂಟು ರೂಪಾಯಿ ಕಳೆದುಕೊಂಡಿದ್ದಾಳೆ. ಸತ್ಯ ಎಸ್ ಡ್ರೀಮ್ ಹೋಟೆಲ್ ಗ್ರೂಪ್ನ ಸಂಸ್ಥೆಯನ್ನ ಪ್ರಮೋಷನ್ ಮಾಡೋದಕ್ಕೆ ತಿಳಿಸಿದ್ದಂತ ಅಪರಿಚಿತರು ಶಿವಮೊಗ್ಗದ ಯುವತಿಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಪೀಕಿಸಿಕೊಂಡು ಪರಾರಿಯಾಗಿದ್ದಾರೆ. ಶಿವಮೊಗ್ಗದ ಗಾಂಧಿ ಬಜಾರ್ನ ತುಳಜಾ ಭವಾನಿ ರಸ್ತೆಯಲ್ಲಿರುವ ಈ ಯುವತಿಯೊಬ್ಬರು ಕಳೆದ ಹಲವಾರು ದಿನಗಳಿಂದ ಆನ್ಲೈನ್ನಲ್ಲಿ ಕೆಲಸ ಸರ್ಚ್ ಮಾಡ್ತಾ ಇದ್ರು. ಇವರಿಗೆ ಟೆಲಿಗ್ರಾಂನಲ್ಲಿ ಸ್ವಾತಿ ಮಿಶ್ರಾ ಎಂಬ ಅಪರಿಚಿತ ಟೆಲಿಗ್ರಾಂ ಐಡಿಯಿಂದ ಮೆಸೇಜ್ ಬಂದಿದೆ. ಬಳಿಕ ಅರಬೆಲ್ಲ ಎಂಬ ಅಕೌಂಟ್ನಿಂದ ಡ್ರೀಮ್ ಹೋಟೆಲ್ ಗ್ರೂಪ್ನ ಪ್ರಮೋಟರ್ ಆಗಿ ಕರ್ತವ್ಯ ನಿರ್ವಹಿಸಲು ಹೇಳಿದ್ರಂತೆ. ವೆಬ್ಸೈಟ್ನ ಅಡ್ರೆಸ್ ಹಾಗೂ ಅದರ ಐಡಿ ಹಾಗೂ ಪಾಸ್ವರ್ಡ್ ನೀಡಿದ್ದು, ಅದರಲ್ಲಿನ ಹೋಟೆಲ್ನ ಪ್ರಮೋಟ್ ಮಾಡಿ ಕೆಲಸಕ್ಕೆ ಏಳ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಂತೆ. ಬಳಿಕ ಇವರಿಗೆ ಕಸ್ಟಮರ್ ಸರ್ವಿಸ್ ಫಾರ್ you ಎಂಬ ಟೆಲಿಗ್ರಾಮ್ ಐಡಿಯಿಂದ ಹತ್ತು ಸಾವಿರ ರೂಪಾಯಿ ಹಣ ಹಾಕೋದಕ್ಕೆ ತಿಳಿಸಿದ್ರಿಂದ ಹಣವನ್ನ ಹಾಕಿದ್ದಾರೆ. ಆ ಬಳಿಕ ಆಗಿದ್ದೇ ಬೇರೆ. ನಿಮ್ಗೆ ಕೆಲಸ ಬೇಕು ಅಂತ ಆದ್ರೆ ಹಣ ಹಾಕಿ ಎಂಬ ಸಂದೇಶ ರವಾನೆಯಾಗಿದೆ. ಈ ವೇಳೆ ಹದಿನೈದು ಸಾವಿರ, ನಲ್ವತ್ ಸಾವಿರ, ಎಂಬತ್ ಸಾವಿರ, ಒಂದ್ ಲಕ್ಷ ಹೀಗೆ ಬರೋಬ್ಬರಿ ಹನ್ನೊಂದು ಲಕ್ಷದ ಐವತ್ತೇಳು ಸಾವಿರದ ಇನ್ನೂರ ಎಂಟು ರೂಪಾಯಿ ಹಣ ಪೀಕಿದ್ದು, ಆ ಬಳಿಕವಷ್ಟೇ ಯುವತಿಗೆ ತಾನು ಮೋಸ ಹೋಗಿರುವ ಬಗ್ಗೆ ಅರಿವಾಗಿದೆ. ಇಷ್ಟೆಲ್ಲ ಆದ ಬಳಿಕ ಉದ್ಯೋಗ ನೀಡೋದಾಗಿ ಹೇಳಿ ನಂಬಿಸಿ ಟೆಲಿಗ್ರಾಮ್ ಆಪ್ನಲ್ಲೇ ಕೆಲಸವೆಂಬಂತೆ ಟಾಸ್ಕ್ಗಳನ್ನ ನೀಡಿ ಹಣ ಪೀಕಿದ ಬಳಿಕವಷ್ಟೇ ಯುವತಿಗೆ ಮೋಸ ಹೋಗಿರುವ ಬಗ್ಗೆ ಅರಿವಾಗಿದೆ. ಜೊತೆಗೆ ತನ್ನ ಖಾತೆಯಲ್ಲಿರುವ ಇಪ್ಪತ್ತು ಲಕ್ಷದ ಎಂಬತ್ತಾರು ಸಾವಿರ ಹಣವನ್ನ ವಿತ್ಡ್ರಾ ಮಾಡಲು ಕೂಡ ಶೇಕಡ ಮೂವತ್ತರಷ್ಟು ಹಣ ಟ್ಯಾಕ್ಸ್ ಕಟ್ಟೋದಕ್ಕೆ ಹೇಳಿದಾಗ ದಿವ್ಯಾ ತನ್ನ ಸ್ನೇಹಿತರಿಗೆ ತಿಳಿಸಿದ್ದಾರೆ. ಈ ವೇಳೆ ಮೋಸ ಮಾಡಿರುವಂತಹ ಬಗ್ಗೆ ಕುಟುಂಬಸ್ಥರಿಗೆ ತಿಳಿದಿದೆ. ಬಳಿಕ ಸೈಬರ್ ಕ್ರೈಮ್ಗೆ ದೂರು ನೀಡಲಾಗಿದೆ.
ಇರುತ್ತೆ, ಎಲ್ರಿಗೂ ಇರುತ್ತೆ, ನಿಮ್ಗೆ ಅಂತ ಅಲ್ಲ, ಇರುತ್ತೆ.
ಈಗ ಮತ್ತೆ ನಿನ್ನೆ ಕಂಪ್ಲೇಂಟ್ ಯಾವಾಗ ಕೊಟ್ಟರು?
ಅದನ್ನ ಮಿಸ್ಯೂಸ್ ಮಾಡ್ಕೊಂತಾರೆ.
ನಿನ್ನೆ ಕೊಟ್ಟರು.
ಕೊಟ್ಟೆ ಹದಿನೈದು ದಿನ ಆಯ್ತು.
ಏ ಅದು ಏನಾಗಲ್ಲ.
ಹೌದಾ?
ಈ ಥರ ಲಕ್ಷಾಂತರ ಜನ ಇದ್ದಾರೆ
ಅವರೆಲ್ಲ ಸಿಗಲ್ಲ ಸರ್ ಫೋನ್ಗಳು.
ಹೌದಾ?
ಈ ಥ್ರೋಟ್ ವರ್ಲ್ಡಲ್ಲಿ.
ನಿನ್ನೆ ಸಿ ಬಿ ಐ ಹೆಸರಲ್ಲಿ ಇವರು ಫಿಲ್ಮ್ ಡೈರೆಕ್ಟ್ರಿಗೆ ಒಬ್ರಿಗೆ ಇದು ಮಾಡಿದ್ದಾರೆ. ಸಿ ಬಿ ಐ ಹೆಸರಲ್ಲಿ, ಅವ್ರು ಸಿ ಬಿ ಐ.
ಟಿ ವಿ ಬಂದರೆ ಹೇಳ್ತಾರೆ ನಿಮಗೆ ಯಾವುದೋ ಸ್ಮ ಇದು ಕೀಪ್ಯಾಡ್ ಮೊಬೈಲಿಗೆ ಗೊತ್ತಾಗೋದಿಲ್ಲ ಅಷ್ಟು.
ಹಾಂ ಹಾಂ ಹಾಂ.
ಅವ್ರ ಆಮೇಲೆ ಏನು ಹೇಳಕ್ಕೆ ಹೋಗೋದಿಲ್ಲ.
G S T number.
Cyber ಕ್ರೈಮಲ್ಲಿ ಈ ಥರ ನೂರು ಕೇಸ್ ಬರ್ತಾರೆ ಡೈಲಿ ಅವ್ರಿಗೆ.
ನಿಮಗೀಗ ಅಕೌಂಟ್ ಅಂತ ಕೊಟ್ಟಿದಾರಲ್ಲ, ಅದು ನಿಮ್ಮ ಒಬ್ರಿಗೆ ಮಾತ್ರ ಯೂಸ್ ಮಾಡಿರ್ತಾರೆ ಅವ್ರು.
ಫಸ್ಟ್ ನಿಮಗೆ ಹಾಕ್ತಾರೆ ಅಮೌಂಟು ಹಾಕಿ ಆಮೇಲೆ.
ಎಂಬತ್ತು ಲಕ್ಷ ಕಳ್ಕೊಂಡಿದ್ರು ಒಬ್ರು, ಫಾರಿನ್ ಪಿ ಎಚ್ ಡಿ ಅಂತ.
ಮೊನ್ನೆ ಡಾಕ್ಟರ್ ಯಾರು ಎಷ್ಟಾಗಿದೆ? ಬ್ರದರ್ ಅಡ್ರೆಸ್ ಹೇಳು.
ಅಮೌಂಟ್ ವಿತ್ಡ್ರಾ ಮಾಡು.
ನಾನು Shivamogga ದಿಂದ. ನನಗೆ ಒಂದು ಟೆಲಿಗ್ರಾಮ್ ಗ್ರೂಪಿಂದ ಹದಿನಾಲ್ಕೂವರೆ ಲಕ್ಷದಷ್ಟು ಅಮೌಂಟು ಲಾಸ್ ಆಗಿದೆ. ಅಂದರೆ ನನ್ನ ಡೆಪೋ ಮೋಸದಿಂದ ಅವರು ನನ್ನ ನನ್ನ ಮೇಲೆ ನನ್ನ ಫೋರ್ಸ್ಫುಲಿ ಡೆಪಾಸಿಟ್ ಮಾಡಿಸ್ಕೊಂಡು ಮೋಸ ಮಾಡಿದ್ದಾರೆ. ನನಗೆ ಇದು ಹೇಗೆ ಅವರು ಕಾಂಟ್ಯಾಕ್ಟ್ ಮಾಡಿದ್ರು ಅನ್ನೋದು ಇನ್ನೂ ಗೊತ್ತಿಲ್ಲ. ಬಟ್ ಟೆಲಿಗ್ರಾಮ್ ಥ್ರೂ ಒಬ್ಬ ಸ್ವಾತಿ ಮಿಶ್ರಾ ಅನ್ನೋ ಒಂದು ಹುಡುಗಿ ಏಪ್ರಿಲ್ ಥರ್ಡಲ್ಲಿ ನಿಮಗೆ ವರ್ಕ್ ಫ್ರಮ್ ಹೋಮ್ ಏನಾದರೂ ಆಪರ್ಚುನಿಟೀಸ್ ಇದೆ, ವರ್ಕ್ ಮಾಡ್ತೀರಾ ಅಂತ ಕೇಳಿದ್ಲು. ನನ್ನ ಡೇಟ್ ಆಫ್ ಬರ್ತು, ನನ್ನ ಪ್ಲೇಸ್ ಎಲ್ಲಿದೆ ಎಲ್ಲ ಕೇಳಿಕೊಂಡು, ಯಾವುದಾದ್ರು ಅಕೌಂಟು ಎಲ್ಲಿ ಯಾವ ಅಕೌಂಟ್ ನೀವು ಇದು ಮಾಡ್ತೀರಾ, ನಿಮ್ಮ ಯಾವ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಇದೆ ಎಲ್ಲ ಕೇಳಿಕೊಂಡು ನಾನು ನಿಮ್ಮ ಪ್ರೊಫೈಲ್ನ ಒಳ್ಳೆ ಕಂಪ್ನಿಗೆ ನಾನು ರೆಫರ್ ಮಾಡ್ತೀನಿ ಅಂತ ಹೇಳಿ ಎಂಡ್ ಮಾಡಿದ್ಲು. ಅದ್ರ ನೆಕ್ಸ್ಟು ಅರಬೆಲಾ ಅಂತ ಒಂದು ಹೆಸರಲ್ಲಿ ಒಂದು ಅಕೌಂಟಲ್ಲಿ ಟೆಲಿಗ್ರಾಮ್ ಥ್ರೂನೇ ಇನ್ನೊಬ್ಳು ಅರಬೆಲಾ ಅನ್ನೋ ಒಂದು ಹುಡುಗಿ ಹೆಸರಲ್ಲಿ ಒಂದು ಮೆಸೇಜ್ ಬಂತು. ನೋಡಿ, ಸ್ವಾತಿ ಮಿಶ್ರಾ ಅನ್ನೋ ಹುಡುಗಿ ಇಷ್ಟೆಲ್ಲ ನಿಮ್ಮದು ನೀವು ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಆ ಹುಡುಗಿ ನನಗೆ ಕೊಟ್ಟಿದ್ದಾಳೆ ನಿಮ್ಮ ಜಾಬ್ ಪ್ರೊಫೈಲು. ಸೊ ನಾನು ನಿಮಗೆ ಈಗ ಜಾಬಿನ ಪ್ರೊಸೆಸ್ ಹೇಗಿದೆ ಅಂತ ಹೇಳ್ತೀನಿ ಅಂತ ಹೇಳಿ, ಡ್ರೀಮ್ ಹೋಟೆಲ್ ಗ್ರೂಪ್ ಇದು ನಮ್ಮದು. ಈ ಗುರು ಇಲ್ಲಿ ನೀವು ಜಾ ಇದು ಪ್ರಮೋಟರ್ ಥರ ನಿಮ್ಮನ್ನು ನಾವು ಎಂಪ್ಲಾಯ್ ಮಾಡ್ಕೊಳ್ತೀನಿ, ಅಲ್ಲಿ ನೀವು ವರ್ಕ್ ಮಾಡಬೇಕು, ಒಂದು ten to twenty minutes work ಮಾಡೋದು ಸಾಕು. ಒಂದು ದಿನದಲ್ಲಿ ನೀವು ಫಸ್ಟ್ ಡೇ ನೀವು ಒಂದು ಸಾವಿರದಿಂದ ಸಾವಿರದ ಮುನ್ನೂರು ದುಡಿಬೋದು, ನೆಕ್ಸ್ಟಿಂದ ನೀವು ಐ ಎರಡೂವರೆಯಿಂದ ಆರು ಏಳು ಸಾವಿರದವರೆಗೂ ದುಡಿಬೋದು ಅಂತ ಹೇಳಿದ್ಲು. ನಾನು ನನಗೆ ಇನ್ವೆಸ್ಟ್ ಮಾಡೋದು ನನ್ನ ತಲೇಲಿ ಇರಲಿಲ್ಲ. ಸರಿ, ಡಾಟಾ ಎಂಟ್ರಿ ಆಪ್ರೇಟರ್ ಏನಾದರೂ ಒಂದು ಎಂಟ್ರಿ ಮಾಡೋದು ಆ ಥರ ಏನಾದರೂ ಇರುತ್ತೆ ಅಂತ ಓಕೆ ಅಂತ ಅಂದೆ. ಆಮೇಲೆ ಅಕೌಂಟೆಲ್ಲ ಡೀಟೇಲ್ಸ್ ಕೇಳಿದ್ಲು, ಯಾವ್ದ್ಯಾವ್ದು ಅಕೌಂಟ್ ಇದೆ ಅಂಥೇಳಿ. ಆಮೇಲೆ ನನಗೆ ಪ್ರತಿಯೊಂದು ವರ್ಕಿಂಗ್ ಪ್ರೋಸೆಸ್ ಎಲ್ಲ ಹೇಳಿದ್ಲು. ಅದು ಡ್ರೀಮ್ ಹೋಟೆಲ್ ಗ್ರೂಪ್ ಅಂತ. ಅದು ಹೇಳಿದ ತಕ್ಷಣ ನಾನು ಒಂದು ಸಲ ಸರ್ಚ್ ಮಾಡಿಕೊಂಡೆ, ಡ್ರೀಮ್ ಹೋಟೆಲ್ ಗ್ರೂಪ್ ಅಂದರೆ ಯಾವುದು ಅಂತ. ನನಗೆ ಮಹಾರಾಷ್ಟ್ರದಲ್ಲಿ ಒಳ್ಳೆ ಬ್ರ್ಯಾಂಡ್ ಇರೋ ಕಂಪ್ನಿ ಅದು. ಅದನ್ನು ನೆನ್ಪು ಇದು ಮಾಡ್ಕೊಂಡು ಇದು ಮೋಸ ಇರಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಓಕೆ ಅಂತ ಹೇಳಿ ಪ್ರೊಸೆಸ್ ಮುಂದೆ ಕ ಮುಂದೆ ಹೋ ಮುಂದೆ ಮುಂದುವರ್ಸಿದೆ. ಆಮೇಲೆ ಅವಳು ವರ್ಕಿಂಗ್ ಪ್ರೋಸೆಸ್ ಎಲ್ಲ ಹೇಳಿದ್ಲು, ಆರ್ಡ್ರ್ ಮಾಡೋದು ಹೇಗೆ ಎಲ್ಲ ಈ ಥರ ಆರ್ಡ್ರ್ ಮಾಡಬೇಕು ಅಂತ ಹೇಳಿ. ಆಮೇಲೆ ಮಾಡಿಸ್ ನಾನು ಅಕೌಂಟೆಲ್ಲ ನೀವು ಡೀಟೇಲ್ಸ್ ಎಲ್ಲ ಇದು ನಮ್ಮದು ಅಕೌಂಟ್ ಪ್ಲ್ಯಾಟ್ಫಾರ್ಮ್ ಇದೆ, ನಿಮ್ಗೆ ಲಾಗಿನ್ I D ಕೊಡ್ತೀನಿ ಅಂತೇಳಿ ನನ್ನ ಮೊಬೈಲ್ ನಂಬರ್ ಥ್ರೂ ಒಂದು ಲಾಗಿನ್ I D ಕೊಟ್ಟಳು, ಲಿಂಕ್ ಕೊಟ್ಟಳು. ಆ ಲಿಂಕಲ್ಲಿ ನೀವು ಕನೆಕ್ಟ್ ಮಾಡಿ ನಿಮ್ಮ ಅಕೌಂಟ್ ಡೀಟೇಲ್ಸ್ನ ಫಸ್ಟ್ ಹಾಕಿ. ನಿಮ್ಮ ನನ್ನ ಬ್ರದರ್ದು ಝೀರೋ ಇತ್ತು ಅಕೌಂಟು, ಝೀರೋ ಬ್ಯಾಲೆನ್ಸ್ ಇತ್ತು. ಸೊ ನಾನು ಅದನ್ನು ಹಾಕಿದೆ, ನೋಡೋಣ ಮೋಸ ಇದ್ದರೆ ಏನಾಗಲ್ಲ, ನನ್ನ ಅಕೌಂಟಿಂದ ಏನು ತೆಗಿಯೋಕ್ಕಾಗಲ್ಲ ಅಂಥೇಳಿ ಹಾಕಿದೆ. ಅದನ್ನು ಹಾಕಿ ವರ್ಕಿಂಗ್ ಪ್ರೋಸೆಸ್ ಹೇಳಿದ್ಲು. ಜಸ್ಟ್ ಆರ್ಡ್ರ್ ಮಾಡೋದಿತ್ತು, ಅದು ಸಬ್ಮಿಟ್ ಮಾಡಿ ಸಬ್ಮಿಟ್ ಆರ್ಡರ್ ಅಂತ ಒಂದಿತ್ತು, ಅದು ಕ್ಲಿಕ್ ಮಾಡ್ತಾ ಹೋಗೋದು. ಒಂದು ಮೂವತ್ತು ಸೆಟ್ಗಳನ್ನ ಮೂವತ್ತು ಆರ್ಡ್ರ್ಗಳನ್ನ ಮಾಡಬೇಕು. ಒಂದು ಸೆಟ್ ಅಂದರೆ ಮೂವತ್ತು ಆರ್ಡ್ರ್ ಅಂದ್ಲು. ಫಸ್ಟ್ ಡೇ ಅಷ್ಟೇ ಮಾಡಿಸ್ಕೊಂಡ್ಲು. ಮಾಡಿಸ್ಕೊಂಡು ಮತ್ತು ಮಾಡ್ಸೋಕ್ಕೆ first ten ten thousand bonus point ಹಾಕಬೇಕು ಅಂತ ಹಾಕಬೇಕಿತ್ತು. ಅವಳು ನಾನೇ ಹಾಕ್ತೀನಿ ಫಸ್ಟ್ ಡೇ, ನೀವು ಫಸ್ಟ್ ಡೇ ವರ್ಕ್ ಕಲೀರಿ, ಆಮೇಲಿಂದ ನೀವು ಹಾಕಬೇಕಾಗುತ್ತೆ ಅಂತ ಹೇಳಿದ್ಲು. ನಾನು ಅವಳೇ ಹಾಕ್ತಾಳಲ್ಲ, ಏನು ನಂದೇನು ದುಡ್ಡು ಹೋಗಲ್ಲ ಅಂತ ನಾನು ಹಾಕಿ ಇದು ಮಾಡಿದೆ. ನೀವು ಇವತ್ತು ಸಾವಿರದವರೆಗೂ ನೀವು ಗಳಿಸ್ಕೊಂಡಿದ್ದೀರಾ, ನೀವು ಅದನ್ನು ವಿಡ್ರಾ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ವಿಡ್ರಾ ಮಾಡ್ಕೋಬೇಕಾದ್ರೆ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಸೆವೆನ್ ಹಂಡ್ರೆಡ್ ಇತ್ತು. ಸೊ ಸೆವೆನ್ ಹಂಡ್ರೆಡ್ ಹಾಕಿದೆ. ಅಕೌಂಟಿಗೆ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಬಂತು. ಫಸ್ಟ್ ಡೇ ವರ್ಕ್ ಇದು ಇಷ್ಟು ಮಾಡಿಸಿದ್ಲು. ಸೆಕೆಂಡ್ ಡೇ ವರ್ಕ್ ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ಈ ಥರ ಹತ್ತು ಸಾವಿರ ನೀವು ಟಾಪಪ್ ಮಾಡಬೇಕು ಅಕೌಂಟು. ಯಾ ನಾನು ಹೇಳಿದೆ ನನ್ನ ಹತ್ರ ದುಡ್ಡಿಲ್ಲ ಅಂತಲೇ ನಿಮ್ಮ ವರ್ಕಿಗೆ ಬರ್ತಿರೋದು, ನೀವು ಹೆಂಗೆ ನಂಗೆ ಹತ್ತು ಸಾವಿರ ಹಾಕ್ತೀರಿ ಹಾಕಿ ಅಂತೀರಾ ಅಂತ. ಹತ್ತು ಸಾವಿರ ಹಾಕಿದರೆ ಅದು ನಿಮ್ಗೆ ವಿಡ್ರಾ ಆಗುತ್ತೆ. ಯಾಕೆ ಹಾಕ್ಸ್ತಿದ್ದೀವಿ ಅಂದರೆ ಇದು ರೋಬೋಟ್ ವಾ ಮಾಡ್ತಿಲ್ಲ, ಆರ್ಡ್ರ್ ಮಾಡ್ತಿರೋದು ರೋಬೋಟ್ ಅಲ್ಲ, ಅಥವಾ ಯಾವುದೇ ಒಂದು ಬೇರೆ ಮಷಿ ಮಷಿನ್ ಥ್ರೂ ಏನೂ ಆಗ್ತಿಲ್ಲ, ಜಸ್ಟ್ ಮನುಷ್ಯನೇ ಮಾಡ್ತಿದ್ದೀವಿ ಅನ್ನೋದೊಂದು ತೋರಿಸ್ಕೊಳ್ಳೋಕ್ಕೋಸ್ಕರ ಮತ್ತು ಜೆನ್ಯೂನ್ ಅನ್ನೋದನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಹತ್ತು ಸಾವಿರ ಹಾಕಬೇಕು. ಆಮೇಲೆ ನಾವೆಲ್ಲ ಕೆಲಸ ನಿಮ್ಮದು ಮೂ ತೊಂಬತ್ತು ಸೆಟ್ಟನ್ನ ಮಾಡಿದ ತಕ್ಷಣ ನಿಮ್ಗೆ ವಾಪಸ್ ನಾವು ವಿಡ್ರಾ ಮಾಡ್ಕೋಬೋದು, ಅದ್ರ ಜೊತೆ ನಿಮ್ಮ ಕಮಿಷನ್ನು ವಿಡ್ರಾ ಮಾಡ್ಕೋಬೋದು ಅಂತ ಹೇಳಿದ್ಲು. ಸೊ ಅವಳು ಹಂಗೆ ಹೇಳಿದ್ಲಲ್ಲ, ಫಸ್ಟ್ ಡೇ ಬಂದಿತ್ತಲ್ಲ ನನಗೆ ಒಂದು ನಂಬಿಕೆಯಲ್ಲಿ ಹತ್ತು ಸಾವಿರ ಹಾಕಿದೆ. ಮತ್ತು ಅಲ್ಲಿ ಪಕ್ಕದಲ್ಲಿ ಅಕ್ಕಪಕ್ಕದ ಮೆಂಬರ್ಸ್ ಅಲ್ಲಿ ಮೆಂಬರ್ ಗ್ರೂಪಲ್ಲಿ ಒಂದು ಜಾಯಿನ್ ಮಾಡಿಸ್ಬಿಟ್ಲು ನನಗೆ ಅವಳು. ಅಲ್ಲಿ ಇನ್ನೊಬ್ಳು ಅವಳು ಆ ಟೈಮಲ್ಲೇ ಅವಳು ಇನ್ನೊಬ್ಳು ಪ್ರಣೀತಾ ರೈ ಅನ್ನೋ ಒಂದು ಹುಡುಗಿ ಮೆಸೇಜ್ ಮಾಡಿಕೊಂಡು ಹಾಕ್ಬೋದು, ಜೆನ್ಯೂನ್ ಇದೆ, ನನ್ನ ಬ್ರದರಿಗೆ ಕೇಳಿದ್ದೀನಿ, ಅವರೇ ಪ್ಲ್ಯಾನ್ ಮಾಡಿದಾರೇನೋ ಅಂತ ನಂಗೆ ಗೊತ್ತಿಲ್ಲ, ಪ್ರಣೀತಾ ರೈ ಅಂತ ಮೆಸೇಜ್ ಹಾಕಿ, ಇಲ್ಲ ನನಗೆ ಡೌಟ್ ಇತ್ತು, ನಾನು ಹಾಕಬಾರ್ದು ಅಂತಲೇ ಇತ್ತು. ಅವಳು ತಕ್ಷಣ ಮೆಸೇಜ್ ಹಾಕಿದ್ಲು ಪ್ರಣೀತಾ ರೈ ಅಂತ, ನೋಡಿ ಕರೆಕ್ಟ್ ಇದೆ, ಇದು ಮೋಸ ಇಲ್ಲ, ಜೆನ್ಯೂನ್ ಇದೆ, ಲೀಗಲ್ ಇದೆ ಇದು, ನನ್ನ ಬ್ರದರಿಗೆ ಕೇಳಿದ್ದೀನಿ, ಸಾಫ್ಟ್ವೇರ್ ಡೆವಲಪರ್ ಅವನು, ಅವನಿಗೆ ನಾನು ಇದನ್ನೆಲ್ಲ ಹೇಳಿದ್ದೀನಿ, ಅವನು ಲೀಗಲ್ ಅಂತ ಹೇಳಿದ್ದಾನೆ, ನಾನಂತೂ ಡೆಪಾಸಿಟ್ ಮಾಡಿ.
ಹಲೋ.
ಒಪ್ಕೊ, ಇವರು ನಿಜ ಅಂತ.
Shivamogga ದ ಯುವತಿಯೊಬ್ಬಳು ಆನ್ಲೈನ್ನಲ್ಲಿ ಮೋಸ ಹೋಗಿ ಲಕ್ಷ ಲಕ್ಷ ರೂಪಾಯಿ ಹಣವನ್ನ ಕಳೆದುಕೊಂಡಿದ್ದಾರೆ. ಉದ್ಯೋಗದ ಭರವಸೆ ಕೊಡ್ತೀನಿ ಅಂತ ಹೇಳಿದ್ದಂತ ಟೆಲಿಗ್ರಾಂ ಆಪ್ನಲ್ಲಿ ಬಂದಂತ ಕೆಲವೊಂದಿಷ್ಟು ಅಪರಿಚಿತರು ಈ ಯುವತಿಯಿಂದ ಬರೋಬ್ಬರಿ ಹನ್ನೊಂದು ಲಕ್ಷದ ಎಂಬತ್ತೆರಡು ಸಾವಿರದ ಇನ್ನೂರ ಎಂಟು ರೂಪಾಯಿ ಹಣವನ್ನ ಕಿತ್ಕೊಂಡಿದ್ದಾರೆ. ಎಸ್ ಎಸ್ ಡ್ರೀಮ್ ಹೋಟೆಲ್ ಗ್ರೂಪ್ನ ಸಂಸ್ಥೆಯ ಪ್ರಮೋಷನ್ ಮಾಡೋದಕ್ಕೆ ತಿಳಿಸಿದಂತ ಅಪರಿಚಿತರು ಶಿವಮೊಗ್ಗದ ಯುವತಿಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಪೀಕಿಸಿಕೊಂಡಿದ್ದಾರೆ. ಶಿವಮೊಗ್ಗದ ಗಾಂಧಿ ಬಜಾರ್ನ ತುಳಜಾ ಭವಾನಿ ರಸ್ತೆಯಲ್ಲಿರುವಂತಹ ಯುವತಿಯೊಬ್ಬರು ಕಳೆದ ಹಲವಾರು ದಿನಗಳಿಂದ ಆನ್ಲೈನ್ ನಲ್ಲಿ ಕೆಲಸವನ್ನ ಸರ್ಚ್ ಮಾಡ್ತಾ ಇದ್ರು. ಆಗ ಟೆಲಿಗ್ರಾಂನಲ್ಲಿ ಸ್ವಾತಿ ಮಿಶ್ರಾ ಅನ್ನುವಂತ ಅಪರಿಚಿತ ಟೆಲಿಗ್ರಾಮ್ ಐಡಿಯಿಂದ ಮೆಸೇಜ್ ಬಂದಿದೆ. ಬಳಿಕ ಅರಬೆಲ್ಲ ಎನ್ನುವಂತ ಅಕೌಂಟ್ ನಿಂದ ಡ್ರೀಮ್ ಹೋಟೆಲ್ ಗ್ರೂಪ್ ನ ಪ್ರಮೋಟರ್ ಆಗಿ ಕರ್ತವ್ಯ ನಿರ್ವಹಿಸೋದಕ್ಕೆ ಹೇಳಿದ್ದಾರೆ. ಅದಾದ ಬಳಿಕ ವೆಬ್ಸೈಟ್ ನ ಅಡ್ರೆಸ್ ಹಾಗೂ ಐಡಿ ಮತ್ತು ಪಾಸ್ವರ್ಡ್ ಅನ್ನ ನೀಡಿದ್ದು, ಅದರಲ್ಲಿ ಕೆಲವೊಂದಿಷ್ಟು ಟಾಸ್ಕ್ ಗಳನ್ನ ಕೂಡ ನೀಡಲಾಗಿದೆ. ಅದಾದ ಬಳಿಕ ನಿಮ್ಗೆ ಏನಾದ್ರೂ ಕೆಲಸ ಬೇಕು ಅಂದ್ರೆ ಹತ್ ಸಾವಿರ ಇಪ್ಪತ್ ಸಾವಿರ ಕೊಡ್ಬೇಕು ಅಂತ ಹೀಗೆ ಹಣವನ್ನ ಕಿತ್ಕೊಂಡು ಕಿತ್ಕೊಂಡು ಬರೋಬ್ಬರಿ ಹನ್ನೊಂದು ಲಕ್ಷದ ಎಂಬತ್ತೆರಡು ಸಾವಿರದ ಇನ್ನೂರ ಎಂಟು ರೂಪಾಯಿ ಹಣವನ್ನ ಪಡೆದುಕೊಂಡಿದ್ದಾರೆ. ಸದ್ಯ ಬಳಿಕ ಎಚ್ಚೆತ್ತುಕೊಂಡಿರುವಂತ ಯುವತಿ ಸೈಬರ್ ಪೊಲೀಸರಿಗೆ ದೂರನ್ನ ನೀಡಿದ್ದು ತನಗೆ ಹಣವನ್ನ ವಾಪಸ್ ಕೊಡಿಸ್ಬೇಕು ಅಂತ ಕೇಳ್ಕೊಂಡಿದ್ದಾಳೆ.